Welcome back Bindu's cooking channel. ಇವತ್ತು ನಾನು ಹೇಳ್ಕೊಡ್ತಾ ಇರೋಂಥ ಡಿಶ್ಶು ಡಾಬಾ ಸ್ಟೈಲಲ್ಲಿ ಮಾಡುವಂಥ ಎಗ್ ಮಸಾಲ. ಇದು ಪರೋಟ ಮತ್ತು ಚಪಾತಿ ರೈಸ್ ಜೊತೆ ಒಳ್ಳೆ ಕಾಂಬಿನೇಷನ್. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಫಸ್ಟು ನಾವು ಒಂದು ಪಾನಿಗೆ ಒಂದು 5 ಎಗ್ನ ಫಸ್ಟು ಬಾಯ್ಲ್ ಮಾಡಿ ಇಟ್ಕೋಬೇಕು. ಆಮೇಲೆ ಒಂದು ಪಾನಿಗೆ ಎಣ್ಣೆ, ಉಪ್ಪು ಮತ್ತು ಚಿಲ್ಲಿ ಪೌಡರ್, ಖಾರದ ಪುಡಿನ ಹಾಕಿ ಎಗ್ ಹಾಕಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಆ ಎಗ್ಗನ್ನು ಅದರಲ್ಲಿ ಫ್ರೈ ಮಾಡಬೇಕು. ಏಕೆ ಅಂದರೆ ಉಪ್ಪು ಖಾರ ನೀಟಾಗಿ ಹಿಡಿಯುತ್ತೆ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಒಂದು ಸಲ. ಬೇರೆ ಬೇರೆ ಥರ ಮಾಡ್ತಾರೆ, ಬಟ್ ನಾನು ಮಾಡೋದು ಈ ಥರ ತುಂಬ ಚೆನ್ನಾಗಿರುತ್ತೆ ನೋಡಿ ಒಂದು ಸಲ. ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಈ ಥರ ಫ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದು ಮಾಡಬೇಕಾದ್ರೆ. ಮೇಲ್ಗಡೆ ಬಬಲ್ ಬಬಲ್ ಟೈಪ್ ಬರುತ್ತೆ ಎಗ್ಗಲ್ಲಿ. ಈಗ ಅದನ್ನು ಒಂದು ಸೈಡ್ ಎತ್ತಿಟ್ಬಿಡಿ. ನೆಕ್ಸ್ಟು ಒಂದು ಕಡಾಯಿ ತಗೊಳ್ಳಿ, ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ, ಈರುಳ್ಳಿನ ಹಾಕಬೇಕು. ನೆಕ್ಸ್ಟು ಸಣ್ಣ ಕಟ್ ಹಸಿರು ಮೆಣಸಿನ್ಕಾಯಿ, ಆಮೇಲೆ ಅದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದರೆ ಏನು ಅಂದರೆ ಖಾರದ ಅಂಶ ಸ್ವಲ್ಪ ಕಡಿಮೆ ಇರುತ್ತೆ. ನೆಕ್ಸ್ಟು 2 ಆನಿಯನ್ನ ಸಣ್ಣದಾಗಿ ಕಟ್ ಮಾಡಿದ್ದೀನಿ ಮತ್ತು ಕರಿಬೇವನ್ನ ಆ್ಯಡ್ ಮಾಡಿದ್ದೀನಿ ಅದಕ್ಕೆ. ಅದು ಸ್ವಲ್ಪ ಫ್ರೈ ಆಗಲಿ, ಒಂದೆರಡು ಮೂರು ನಿಮಿಷ ಸ್ವಲ್ಪ ಫ್ರೈ ಆಗಲಿ. ಅದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ತುಂಬ ಚೆನ್ನಾಗಿರುತ್ತೆ ಇದು, ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ನರ್ಸಿಂಗ್ ಹೋಗಬೇಕಾದ್ರೆ, JNM nursing ಹೋಗಬೇಕಾದ್ರೆ ನಾವು ದುದ್ದ ಸೈಡ್ ಹಾಸನಲ್ಲಿ ಮಾಡಿರೋದು. ದುದ್ದಾಗೆ I camp ಅಂತ ಹೋಗು, ಅಲ್ಲಿ ಬರಬೇಕಾದ್ರೆ ಆನ್ the way ಒಂದು ಡಾಬಾ ಇತ್ತು. ಆ ಡಾಬಾದಲ್ಲಿ ನಮಗೆ ನಾವು ಮಧ್ಯಾಹ್ನ ಊಟಕ್ಕೆ ಹೋಗಿದ್ರೆ ಈ ಥರ ಎಗ್ ಮಸಾಲ ಮತ್ತು ಪರೋಟ ತುಂಬ ಚೆನ್ನಾಗಿರೋದು. ನಾನು ಅವ್ರನ್ನ ಕೇಳಿ ಒಂದು ಸಲ ಆವಾಗಲಿಂದ ಇಲ್ಲಿವರೆಗೂ ಇದೇ ಥರ ಇದೆ. ನನಗೂ ಇಷ್ಟ, ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಪರೋಟ ಜೊತೆ ಚಪಾತಿ ಜೊತೆ ಮತ್ತು ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. 2 ಸ್ಪೂನು ಬೆಳ್ಳುಳ್ಳಿ ಹಸಿಶುಂಠಿ ಪೇಸ್ಟು. ಅದು ಮಾಡಬೇಕಾದ್ರೆ ಬೆಳ್ಳುಳ್ಳಿ ಹಸಿಶುಂಠಿ ಒಂದು 4 ಚಿಲ್ಲಿ ಇರುತ್ತಲ್ಲ, ಗ್ರೀನ್ ಚಿಲ್ಲಿ, ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಅದನ್ನು ಪೇಸ್ಟ್ ಮಾಡಬೇಕು, ಚೆನ್ನಾಗಿರುತ್ತೆ. ಅದನ್ನು ಆ್ಯಡ್ ಮಾಡಿ. ಈಗ ಅದು ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು, ಎಲ್ಲದೂ ಅದು ಮಿಕ್ಸ್ ಆಗಬೇಕು ಎಣ್ಣೆಯಲ್ಲಿ ನೋಡಿ. ನೆಕ್ಸ್ಟ್ ಅದಕ್ಕೆ ಟೊಮೊಟೊ ಆ್ಯಡ್ ಮಾಡಿ. 2 ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಉಪ್ಪಾಕಿ ಮಿಕ್ಸ್ ಮಾಡಿ ಅದು ಸ್ನ್ಯಾಶ್ ಆಗಬೇಕು. ನೆಕ್ಸ್ಟು ನಾನೇನು ಮಾಡಿದ್ದೀನಿ, ಒಂದು 4 ಸ್ಪೂನ್ ಮೊಸರು, ಅದಕ್ಕೆ ಗರಂ ಮಸಾಲ ಇರುತ್ತಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ಅದನ್ನು. ನೆಕ್ಸ್ಟ್ ಅದಕ್ಕೆ ಆ್ಯಡ್ ಮಾಡಬೇಕು ನೋಡಿ, ಬೀಟ್ ಮಾಡಬೇಕು ನೀಟಾಗಿ ಮಿಕ್ಸ್ ಆಗಬೇಕು ಅದಕ್ಕೆ. ಅದನ್ನು ಒಂದು ಸೈಡ್ ಹಾಗೆ ಬಿಟ್ಬಿಡಿ. ಬೀಟ್ ಮಾಡಿದ ಮೇಲೆ ನೋಡಿ ಎಲ್ಲೋನ ಆ್ಯಡ್ ಮಾಡಿ. ನೆಕ್ಸ್ಟ್ ಅದಕ್ಕೆ ನೀವು ಫಸ್ಟು ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಿ ನೋಡಿ, ಖಾರದ ಪುಡಿನ ಯೂಸ್ ಮಾಡಿ. ನಿಮಗೆ ಎಷ್ಟು ಮೀಡಿಯಮ್ ಖಾರ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕಿ. ಈಗ ನಾನು ಹಾಕಿದ್ದೀನಲ್ಲ, 1 ಸ್ಪೂನ್ ಹಾಕಿದ್ದೀನಿ ನಾನು. 4 ಜನ ನಾವಿರೋದು. ಅದು ಸ್ವಲ್ಪ ಎಣ್ಣೆ ತಳದಲ್ಲಿ ಎಣ್ಣೆ ಬಿಡುತ್ತೆ ನೋಡಿ. ಈಗ ಇದನ್ನು ನೆಕ್ಸ್ಟು ಇದನ್ನು ಆ್ಯಡ್ ಮಾಡ್ಬೇಕು ನಾವು. ಮೊಸರು ಮತ್ತು ಗರಂ ಮಸಾಲ ಅದು ಇದಿದೆಯಲ್ಲ, ಇದನ್ನು ಆ್ಯಡ್ ಮಾಡಬೇಕು ಅದಕ್ಕೆ ನೋಡಿ. ಒಂದೆರಡು ನಿಮಿಷ ಅದರಲ್ಲಿ ಅದು ಫ್ರೈ ಆಗಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಪದೇ ಪದೇ ಇದನ್ನು ಮಾಡ್ಕೊಂಡು ತಿಂತೀರ ನೋಡಿ ಬೇಕಾದರೆ. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಫೇವ್ರೇಟ್ ಇದು. ರೈಸ್ ಜೊತೆ, ಪರೋಟ ಜೊತೆ, ಚಪಾತಿ ಜೊತೆ ಗುಡ್ ಕಾಂಬಿನೇಷನ್.
ಆ ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗಬೇಕು, ಎಣ್ಣೆ ಅಂಶ ಮೇಲ್ಗಡೆ ಬರಬೇಕು. ಈಗ ನೋಡಿ, ನಾನು ಎಗ್ನ ಫ್ರೈ ಮಾಡಿಟ್ಟಿದ್ನಲ್ಲ ಅದನ್ನು ಇದಕ್ಕೆ ನೋಡಿ ಈಗ ಮಿಕ್ಸ್ ಮಾಡಬೇಕು ಈ ಥರ. ಆ ತವದಲ್ಲಿ ಎಣ್ಣೆ ಮತ್ತು ಉಪ್ಪು ಖಾರದ ಪುಡಿ ಇರುತ್ತಲ್ಲ ಅದನ್ನು ಇದಕ್ಕೆ ಹಾಕಿ, ತುಂಬ ಟೇಸ್ಟ್ ಇರುತ್ತೆ ಅದು. ಒಬ್ಬೊಬ್ಬರು ಲಾಸ್ಟಿಗೆ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಮಿಕ್ಸ್ ಮಾಡಿ ಇದ್ರೊಳಗಡೆಗೆ ಹಾಕ್ತಾರೆ. ನಾವು ಈಗ ಮಾಡಿದ್ದೀವಲ್ಲ ಅದನ್ನೇ ತೆಗೆದಿದ್ರೊಳಗಡೆಗೆ ಹಾಕಿದರೆ ಚೆನ್ನಾಗಿರುತ್ತೆ. ಕೊತ್ತಂಬರಿನ ಲಾಸ್ಟಿಗೆ ಆ್ಯಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you for watching.